ಇಲ್ಲಚ್ಚಿದ್ದಾರೆ ಅದಕ್ಕೆ ರೈತರು ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ವಿಚಾರಣೆ ಮಾಡಿ ಯಾರು ತಪ್ಪಿತಸ್ಥರು ಯಾರು ಕಬ್ಬನ್ನ ಸುಟ್ಟಾಗ್ದವರು ಟ್ರ್ಯಾಕ್ಟ್ರಿಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತಕ್ಕಂಥ ನೋಡಿ ಅಂತ ಹೇಳಿದ್ದೀನಿ ಸೊ ಅವರು ರೈತರಲ್ಲಿ ರೈತರು ಕೂಡ ಮುದೋಳದ ರೈತರು ಒಂದು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅದಕ್ಕೆ ಒಪ್ಕೊಂಡು ಅವ್ರ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ಬಿಹಾರದಲ್ಲಿ ಬಿಹಾರದಲ್ಲಿ ಮಾರಾಟ ಕೂಡ ಸರ್

ಅದಕ್ಕೆ ರೈತರು ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಇದಕ್ಕೆ ಕಾಣದಲ್ಲ ಅಂತ ಹೇಳಿದ್ದ ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ವಿಚಾರಣೆ ಮಾಡಿ ಯಾರು ತಪ್ಪಿತಸ್ಥರು ಯಾರು ಕಬ್ಬನ್ನು ಸುಟ್ಟಾಕ್ದವರು ಟ್ರ್ಯಾಕ್ಟ್ರಿಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತಕ್ಕಂಥ ನೋಡಿ ಅಂತ ಹೇಳಿದ್ದೀನಿ ಸೊ ಅವರು ರೈತರಲ್ಲಿ ರೈತರು ಕೂಡ ಮುದೋಳದ ರೈತರು ಒಂದು ಒಂದು